ಇನ್ನಿಗೆ ನೋಡಿ ಇಲ್ಲಿ ಈ ಇದೆಯಾ ಇದು ಈ ಮತ್ತೆ ಇನ್ ಇನ್ ಇದು ಇಸ್ ಐ ಎಸ್ ಬಂದಾಗ ಇಸ್ ಅಂತ ಹೇಳಬೇಕು ಇಸ್ ಅಲ್ಲ ಇಸ್ ಅದಕ್ಕೆ ನೋಡಿ ಇಲ್ಲಿ ಝಡ್ ಇದೆ ಝಡ್ ಇದೆ ಯಾಕೆ ಹೇಳಿ ಈ ಎಸ್ ಇದೆ ಬಟ್ ಇದನ್ನು ನಾವು ಝ ಅಂತ ಪ್ರೊನೌನ್ಸ್ ಮಾಡಬೇಕು ಅದಕ್ಕೆ ನಾವು ಅಂತ ಇದೆ ಓಕೆ ಸೊ ಇದು ಇಟ್ ಓಕೆ ಇಟ್ ಅಂತ ಇದೆ ನೋಡಿ ಇದು ಇಟ್ಸ್ ಇಟ್ಸ್ ಓಕೆ ಇಲ್ಲಿ ಸಿಂಬಲ್ ಕಾಣ್ತಾ ಇದೆಯಾ ಐ ಏನು ಅಕ್ಷರ ಇದೆ ಸಿಂಬಲ್ ಏನಿದೆ ಈ ಸಿಂಬಲ್ ಇದೆ ಓಕೆ ಇದು ಫಸ್ಟಿಗೆ ಬರೋದು ಫಸ್ಟಿಗೆ ಬರೋ ಪದಗಳು ಇದು ಇ ಇ ಸೌಂಡ್ ಬರುವಂಥದ್ದು ಇನ್ನು ಮಧ್ಯದಲ್ಲಿ ಬರುತ್ತೆ ನೋಡಿ ಈಗ ಇದು ಇದು ಕೆ ಐ ಎಲ್ ಎಲ್ ಅಂತಿದೆ ಇದನ್ನು ನಾವು ಹೆಂಗೆ ಓದೋದು ಗೆ ಕೆ ಇದೆ ಐ ಏನಿದೆ ನೋಡಿ ಐ ಎನ್ ಸಿಂಬಲ್ ಇದೆ ಇ ಸಿಂಬಲ್ ಇದೆ ಸೊ ಅದಕ್ಕೆ ನಾವು ಇದನ್ನು ಹೆಣ್ಣು ಹೇಳಬೇಕು ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸೆಲ್ ಸಲ್ಕೊಂಡು ಬರುತ್ತೆ ಜಸ್ಟ್ ಕ್ಲಿಕ್ ಮಾಡಿ ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋ ದಯವಿಟ್ಟು ಕೊನೆ ತಂದ ನೋಡಿ ಯಾಕೆಂದ್ರೆ ವೀಡಿಯೋಸ್ ವೆರಿ ಇಂಪಾರ್ಟೆಂಟ್ ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲೀಷ್ ನ ಆಗುತ್ತೆ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಓಕೆ ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತಂದ ನೋಡಿ ಅಂಡ್ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆನ್ ಕಮೆಂಟ್ ಮಾಡಬಹುದು ಅಂಡ್ ಹಾಗೆ ಶೇರ್ ಮಾಡಿ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಕೀಷ್ ಕೋರ್ಸ್ನ ಹೊಸವಾಗಿದೆ ನೀವು ಮೇಲೆ ಎಲ್ಲೂ ಪಡೆದು ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಕುತ್ಕೊಂಡು ಯಾವುದೇ ಟೆನ್ಷನ್ ಏನು ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಓದಕ್ಕೆ ಬಳಿಗೆ ಬರಂತ ಕೊಿ ಎಸಿ ಮಾಡಿ ಅಂತ ಹೇಳಿ ಅಂತ ಇಲ್ಲ ನಾವು ಇಂಗ್ಲೀಷನ ಬೇಸಿಗೆ ಸಾರಿ ಕೊಡಿ ಅದಲ್ಲ ಕನ್ನಡ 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 ಹೇಗೆ ನಾವು

ಅಲ್ಲ ಇದು ಈ ಸೈಡ್ ಸೈಡ್ ಇರೋದು ಬಿಟ್ಬಿಡಿ ನಾವು ಇದು ಮಾತ್ರ ನೋಡೋಣ ನೈಟ್ ಅಂತ ಹೇಳ್ಬೇಕು ಫ ಗೆಟ್ ಕಂಟೇನ್ ಕಂಟೇನ್ ಸೊ ಫಾರ್ ಗೆಟ್ ಅಲ್ಲ ಫೆಟ್ ಫು ಗೆಟ್ ಫು ಗೆಟ್ ಐ ಫು ಗಾಟ್ ಐ ಫು ಗೀವ್ ಓಕೆ ರೈಟ್ ಓಕೆ ಸೊ ಓ ಆಯಿತು ಇನ್ನು ಯು ಹೋಗೋಣ ಯು ಅನ್ನೋ ಅಕ್ಷರ ಬಂದಾಗಲೂ ಈ ಸೌಂಡ್ ಬರುತ್ತೆ ಅಂದ್ರೆ ನಿಮಗೆ ಒಟ್ಟು ಈ ಶಬ್ದ ಶ್ವಾಸ ಸೌಂಡ್ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಈ ಎಲ್ಲ ಅಕ್ಷರಗಳು ಬಂದ ಕಡೆ ಬರ್ತವೆ ಯಾವ್ದಾವುದು ಎ ಅಕ್ಷರ ಬಂದಾಗ ಆಮೇಲೆ ಇ ಅಕ್ಷರ ಬಂದಾಗ ಆಮೇಲೆ ಓ ಅಕ್ಷರ ಬಂದಾಗ ಆಮೇಲೆ ಯು ಅಕ್ಷರ ಬಂದಾಗ ಯು ಅಕ್ಷರ ಬಂದಾಗ ಅದು ಹಿಂಗಾಗುತ್ತೆ ಯು ಅಂದರೆ ಊ ಆಗುತ್ತೆ ಅಥವಾ ಆ ಆಗುತ್ತೆ ಅಂತಲ್ವಾ ಬಟ್ ಇಲ್ಲಿ ನೋಡಿ ಇಲ್ಲಿ ನಾವು ಇದನ್ನು ಎಸ್ ಯು ಪಿ ಪಿ ಎಲ್ ವೈ ಎಸ್ ಯು ಪಿ ಪಿ ಎಲ್ ವೈ ಅದನ್ನು ನಾವು ಸಪ್ಲೈ ಅಲ್ವಾ ಹೇಳ್ತಿದ್ವಿ ಸಪ್ಲೈ ಸಪ್ಲೈ ಇದು ಸಪೋರ್ಟ್ ಇದು ಸಿಲಬಸ್ ಬಸ್ ಇದು ಬೋನಸ್ ಇದು ಸರ್ಕಸ್ ರೈಟ್ ಬಟ್ ಅದರ ಸರಿಯಾದ ಉಚ್ಚಾರಣೆ ಅದೇನೆ ಆದರೆ ಅಲ್ಲಿ ನಾವು ಸ ಅಂತ ಹೇಳೋದನ್ನ ಸ ಅಂತ ಹೇಳ್ಬೇಕು ಇಲ್ಲಿ ಸ ಪೋರ್ಟ್ ಅಂತ ಹೇಳೋದನ್ನ ಸಪೋರ್ಟ್ ಅಂತ ಹೇಳ್ಬೇಕು ಇಲ್ಲಿ ಸಿಲ ಬಸ್ ಅನ್ನೋದನ್ನ ಸಿಲೆ ಬಸ್ ಅಂತ ಹೇಳ್ಬೇಕು ಇಲ್ಲಿ ಬೋನಸ್ ಅಂತ ಹೇಳೋದನ್ನ ಬೋನಸ್ ಅಂತ ಹೇಳಬೇಕು ಇಲ್ಲಿ ಸರ್ಕಸ್ ಅನ್ನೋದನ್ನ ಸರ್ಕಸ್ ಅಂತ ಹೇಳಬೇಕು ಅ ಅಂತ ಇರೋದನ್ನ ಅ ಅಂತ ಹೇಳಬೇಕು ಅಷ್ಟೇ ಸೊ ಇವನ ನಾನು ಏನಂತ ಹೇಳ್ಕೊಡಿದ್ದೆ ನಿಮಗೆ ಅಂಕಲ್ ಅಂಡರ್ ಆಮೇಲೆ ಅಂಬ್ರೆಲಾ ಆ ಆ ಅ ಬರುತ್ತೆ ರೈಟ್ ಬಟ್ ಇಲ್ಲಿ ಇದನ್ನ ಇನ್ನೂ ಸ್ಪಷ್ಟವಾಗಿ ಸೊ ನೀವು ಬಸ್ ಅಂತಾನೆ ಹೇಳ್ಬೋದು ಆಕಾರ ಹಾಕಿ ಹೇಳ್ಬೋದು ಸಪೋರ್ಟ್ ಸಪ್ಲೈ ಸಿಲಬಸ್ ಬೋನಸ್ ಸರ್ಕಸ್ ಓಕೆ ಸ್ವೈನ್ ಬೇಟಾದ್ರೆ ಸರಿಯಾದ ಉಚ್ಚಾರಣೆ ಏನು ಅಲ್ಲಿ ನೀವು ಆ ಕಂಪ್ಲೀಟ್ ಆಗಿ ಹೇಳೋಂಗಿಲ್ಲ ನಾನು ಇದ್ರ ಇದ್ರ ಪ್ರಕಾರ ಅಲ್ಪ ಪ್ರಾಣ ಮಹಾಪ್ರಾಣ ಹೇಳ್ದಂಗೆ ಆ ಕಂಪ್ಲೀಟ್ ಆಗಿ ಹೇಳಂಗಿಲ್ಲ ಅದನ್ನು ಅ ಸೌಂಡ್ ಮಾಡಿ ಹೇಳಬೇಕು ವಿಚ್ ಇಸ್ ಸಪೋರ್ಟ್ ಸಪೋರ್ಟ್ ಸಪ್ಲೈ ಸಪ್ಲೈ ನಿಮಗೆ ಅನ್ಸುತ್ತೆ ಈ ಎರಡು ಒಂದೇ ಥರ ಹೇಳ್ತೀರಲ್ಲ ಅಂತ ನಿಮ್ಗೆ ಅನಿಸುತ್ತೆ ಸಪ್ಲೈ ಸಪ್ಲೈ ಸಪೋರ್ಟ್ ಸಪೋರ್ಟ್ ಆಮೇಲೆ ಸಿಲೆಬಸ್ ಸಿಲೆಬಸ್ ಬೋನಸ್ ಬೋನಸ್ ಸರ್ಕಸ್ ಸರ್ಕಸ್ ಸೊ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಲ್ವಾ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ತಾನೆ ಸೊ ಅದೇನೆ ಸೊ ಅದನ್ನು ನಾವೇ ಹೇಳಬೇಕು ಸಾ ಅಂತ ಹೇಳೋದನ್ನ ಸ ಅಂತ ಹೇಳಬೇಕು ಸಪ್ಲೈ ರೈಟ್ ಸೊ ಈಗ ಇದನ್ನ ನಾವು ಕೆಳಗೊಂದಿದ ಹಾಕೊಳ್ಳಿ ಸಪ್ಲೈ ಸಪ್ಲೈ ಸೊ ಹಾಗೆ ಇದು ಸಾ ಹೌದು ಸ ಹೇಳಿದ್ರು ಓಕೆನೆ ಬಟ್ ಸರಿಯಾದ ಉಚ್ಚಾರಣೆ ಸಪ್ಲೈ ಸಪೋರ್ಟ್ ಸಪೋರ್ಟ್ إدو سي لأ بس. سيلابس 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 بو بونس هذا سيلابس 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 كس, كس. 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 كس.

ಅರ್ಥ ಹಾಕ್ತಿದೆಯಾ ಎಲ್ರಿಗೂ ಫಸ್ಟಿಗೆ ನೋಡಿ ಸ್ವಲ್ಪ ನಿಮಗೆ ಇದು ಕಷ್ಟ ಅಂತ ಅನ್ಸುತ್ತೆ ಏನಪ್ಪ ಇದು ವಿಚಿತ್ರವಾಗಿದೆ ಅಂತ ಆಕ್ಚುಲಿ ಅದು ನಾವು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಈಗ ನೀವು ಒಂದು ಸಿಂಬಲ್ ಒಂದು ಸಿಂಬಲ್ಗೆ ಏನು ಅಕ್ಷರ ಏನು ಉಚ್ಚಾರಣೆ ಬರುತ್ತೆ ಉಚ್ಚಾರಣೆ ಬಂದಾಗ ಬರುವಂತಹ ಅಕ್ಷರಗಳು ಯಾವುದು ಅಕ್ಷರಗಳು ಯಾವ್ಯಾವ ಬರುತ್ತೆ ಸೊ ಅದೆಲ್ಲ ಗೊತ್ತು ಗೊತ್ತಿರಬೇಕು ನಮಗೆ ಫಸ್ಟ್ ಆಫ್ ಆಲ್ ಉಚ್ಚಾರಣೆ ಈಗ ಒಂದು ಸಿಂಬಲ್ ನಾನು ಈ ಥರ ಸಿಂಬಲ್ ಬರೀತೀನಿ ಅಂತ ತಿಳ್ಕೊಳ್ಳಿ ಈ ಥರ ಒಂದು ಸಿಂಬಲ್ ಬರ್ದೆ ಆ ಸಿಂಬಲ್ಗೆ ನಿಮಗೆ ಉಚ್ಚಾರಣೆ ಕರೆಕ್ಟಾಗಿ ಗೊತ್ತಿರಬೇಕು ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರೋದು ಓಕೆ ಸೊ ಇದೇ ತರ ನಾವು ಎಲ್ಲ ಉಚ್ಚಾರಣೆ ಎಲ್ಲ ಅಕ್ಷರಗಳ ಉಚ್ಚಾರಣೆನ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಆ ಸಿಂಬಲ್ ಮೈಂಡಲ್ಲಿ ಉಳ್ಕೊಳ್ಳುತ್ತೆ ಓಕೆ ಸೊ ಆ ಸಿಂಬಲ್ ಮೈಂಡಲ್ಲಿ ಉಳ್ಕೋಬೇಕು ಅಂತ ಹೇಳಿದ್ರೆ ನಾವು ಅದೇ ತರ ಸಿಂಬಲ್ನ ಪ್ರಾಕ್ಟೀಸ್ ಮಾಡಬೇಕು ಓಕೆ ಸೊ ಈಗ ನೋಡಿ ಇದು ನಾವು ಇದು ನೋಡಿದ್ವಲ್ವಾ ಈಗ ಫಸ್ಟ್ ಈ ಸಿಂಬಲ್ ನೋಡಿ ಎರಡನೇದು ಎರಡನೇ ಸಿಂಬಲ್ ಯಾವುದು ಎರಡನೇ ಸಿಂಬಲ್ ಇದರ ಉಚ್ಚಾರಣೆ ಬಂದ್ಬಿಟ್ಟು ಇ ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ನಿಮಗೆ ಅಲ್ವಾ ಸಿಂಪಲ್ ಆಗಿದೆ ಸೊ ಇದು ಒಂದು ಇದು ಎರಡು ತರ ಇರುತ್ತೆ ಸಿಂಬಲ್ ಒಂದು ನಿಮಗೆ ಐ ಅಂತ ಇರುತ್ತೆ ಕ್ಯಾಪಿಟಲ್ ಐ ಈ ತರ ಇರುತ್ತೆ ಇಲ್ಲಾಂದ್ರೆ ಈ ತರ ಇರುತ್ತೆ ಸೊ ಇವೆರಡು ಓಕೆನೆ ಇವೆರಡರಲ್ಲಿ ಯಾವ್ದು ಬಂದರೂ ಓಕೆನೆ ಎರಡನ್ನೂ ನಾವು ಇ ಅಂತಾನೆ ಹೇಳಬೇಕು ಏನಂತ ಹೇಳಬೇಕು ಉಚ್ಚಾರಣೆ ಏನಿರುತ್ತೆ ಅದ್ರದ್ದು ಇ ಸಿಂಬಲ್ ಯಾವುದು ಇದು ಸಿಂಬಲ್ ಇದರ ಉಚ್ಚಾರಣೆ ಏನು ಇ ಚಿಕ್ಕ ಇಲಿ ಇಂಚು ಇಲ್ಲಿ ಇಟಲಿ ಇ ಇ ಇ ಇ ಓಕೆ ಇಂದ ಬರುವಂಥದ್ದು ಸ್ಪೆಲ್ಲಿಂಗ್ಸ್ ಅಕ್ಷರಗಳು ಯಾವ್ದು ಯಾವ್ದು ಬರುತ್ತೆ ಒಂದಕ್ಷರ ಮಾತ್ರ ಒಂದು ಒಂದಕ್ಷರ ಮಾತ್ರ ನಿಮಗೆ ಇ ಅಂತ ಬರೋದು ಓಕೆ ಒಂದೇ ಒಂದು ಅಕ್ಷರ ಇ ವಿಚ್ ಈಸ್ ಐ ಐ ಮಾತ್ರ ಬರೋದು ಬೇರೆ ಯಾವುದೇ ಅಕ್ಷರ ನಿಮಗೆ ಇ ಅನ್ನೋ ಸೌಂಡಿಗೆ ಬರೋದಿಲ್ಲ ಅದಕ್ಕೆ ಸಿಂಬಲ್ ಏನು ಇದು ಸಿಂಬಲ್ ಗಾಟ್ ರಿಟ್ ಓಕೆ ಸೊ ಇದರಲ್ಲಿ ಎಕ್ಸಾಂಪಲ್ಸ್ ನೋಡೋಣ ಅಕ್ಷರಗಳು ಪದಗಳು ಅಂತ ನೋಡೋಣ ಈಗ ನೋಡಿ ಇಫ್ ಇಫ್ ಓಕೆ ಇಲ್ಲೇನು ಸಿಂಬಲ್ ಇದೆ ಇಲ್ಲೇನು ಅಕ್ಷರ ಏನಿದೆ ಐ ಇದೆಯಾ ಸೊ ಇಲ್ಲೇನು ಅಕ್ಷರ ಇದೆ ಐ ಇಲ್ಲಿ ಯಾವ ಅಕ್ಷರ ಇದೆ ಐ ಇದೆ ಬಟ್ ಅದರ ಉಚ್ಚಾರಣೆ ಏನು ಈ ಸಿಂಬಲ್ ಈ ಸಿಂಬಲ್ದು ಉಚ್ಚಾರಣೆ ಏನು ಓಕೆ ಇದು ಇನ್ ಇನ್ಗೆ ನೋಡಿ ಇಲ್ಲಿ ಇ ಇದೆಯಾ ಇದು ಇ ಮತ್ತೆ ಇನ್ ಇನ್ ಇದು ಇಸ್ ಐ ಎಸ್ ಬಂದಾಗ ಇಸ್ ಅಂತ ಹೇಳ್ಬೇಕು ಇಸ್ ಅಲ್ಲ ಇಸ್ ಅದಕ್ಕೆ ನೋಡಿ ಇಲ್ಲಿ ಝೆ ಇದೆ ಝೆಡ್ ಇದೆ ಯಾಕೆ ಹೇಳಿ ಎಸ್ ಇದೆ ಬಟ್ ಇದನ್ನು ನಾವು ಝ್ ಅಂತ ಪ್ರೊನೌನ್ಸ್ ಮಾಡಬೇಕು ಅದಕ್ಕೆ ನಾವು ಝ್ ಅಂತ ಇದೆ ಓಕೆ ಇದು ಇಟ್ ಓಕೆ ಇಟ್ ಅಂತ ಇದೆ ನೋಡಿ ಇಲ್ಲಿ ಇದು ಇಟ್ಸ್ ಇಟ್ಸ್ ಓಕೆ ಇಲ್ಲಿ ಸಿಂಬಲ್ ಕಾಣ್ತಾ ಇದೆಯಾ ಐ ಅನ್ನೋ ಅಕ್ಷರ ಇದೆ ಸಿಂಬಲ್ ಏನಿದೆ ಇ ಸಿಂಬಲ್ ಇದೆ ಓಕೆ ಇದು ಫಸ್ಟಿಗೆ ಬರೋದು ಫಸ್ಟಿಗೆ ಬರೋ ಪದಗಳು ಇದು ಇ ಸೌಂಡ್ ಬರುವಂಥದ್ದು ಇನ್ನು ಮಧ್ಯದಲ್ಲಿ ಬರುತ್ತೆ ನೋಡಿ ಈಗ ಇದು ಇದು ಕೆ ಐ ಎಲ್ ಎಲ್ ಅಂತಿದೆ ಇದನ್ನು ನಾವು ಹೆಂಗೆ ಓದೋದು ಕೆಗೆ ಕೆ ಇದೆ ಐ ಏನಿದೆ ನೋಡಿ ಐ ಏನು ಸಿಂಬಲ್ ಇದೆ ಇ ಸಿಂಬಲ್ ಇದೆ ಸೊ ಅದಕ್ಕೆ ನಾವು ಇದನ್ನು ಹೆಣ್ಣು ಹೇಳಬೇಕು ಕಿಲ್ ಕಿಲ್ ಹಾಗೆ ಇದು ಬಿಲ್ ಬಿ ಐ ಏನು ಸಿಂಬಲ್ ಇದೆ ನೋಡಿ ಈ ಸಿಂಬಲ್ ಇದೆ ಸೊ ಇಲ್ಲಿ ಐ ಏನು ಸಿಂಬಲ್ ಇದೆ ಈ ಸಿಂಬಲ್ ಇದೆ ಇಲ್ಲಿ ಐ ಏನು ಸಿಂಬಲ್ ಇದೆ ಈ ಸಿಂಬಲ್ ಇದೆ ಐ ಏನು ಸಿಂಬಲ್ ಇದೆ ಈ ಸಿಂಬಲ್ ಇದೆ ಹಾಗಾಗಿ ಒಟ್ನಲ್ಲಿ ನಿಮಗೆ ಐ ಅನ್ನು ಅಕ್ಷರ ಬಂದಾಗ ಅದಕ್ಕೆ ಇ ಅನ್ನೋ ಉಚ್ಚಾರಣೆ ಇದೆ ಅಂತ ಗೊತ್ತಾಗೋದು ಯಾವಾಗ ಅಲ್ಲಿ ನಿಮಗೆ ಈ ಸಿಂಬಲ್ ಇದ್ರೆ ಆ ಸಿಂಬಲ್ ಇದ್ರೆ ಅದನ್ನು ಇ ಅಂತ ಹೇಳಬೇಕು ಸೊ ಹಾಗಾಗಿ ಇದೇನಾಗುತ್ತೆ ಮಿಲ್ಕ್ ಇದು ಬಿಗ್ ಇದು ಸಿಟ್ ಅರ್ಥ ಆಯ್ತಲ್ಲ ಹಾಗೆ ಇದು ಕಿಕ್ ಸ್ಕಿಟ್ ಸ್ಕಿಪ್ ಪಿಕ್ ಸ್ಟಿಲ್ ಈ ಪದಗಳೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತು ಸಿಂಪಲ್ ವರ್ಡ್ಸ್ ಗೊತ್ತಾಯ್ತಲ್ಲ ಹಾ ಸೊ ತರ ಬರ್ಬೋದು ಒಂದು ಈ ತರ ಬರ್ಬೋದು ಅಥವಾ ಈ ತರ ಬರ್ಬೋದು ಓಕೆ ಸೊ ಇದರ ಉಚ್ಚಾರಣೆ ಏನು ಇ ಅಂತ ಹೇಳಬೇಕು ಓಕೆ ನಾವು ಲೆಟ್ಸ್ ಮೂವ್ ಈಗ ಉ ಈಗ ಸಿಂಬಲ್ ಮೂರನೇದು ಮೂರನೇ ಸಿಂಬಲ್ ಮೂರನೇ ಸಿಂಬಲ್ ಏನು ಮೂರನೇ ಸಿಂಬಲ್ ಇದು ಉ ಉ ಮೂರನೇ ಸಿಂಬಲ್ ಇದು ಬಿಟ್ಬಿಡಿ ಇದು ಇದು ಕಾಮಾ ಹಾಕಿರೋದು ಓಕೆ ಉ ಉಚ್ಚಾರಣೆ ಏನು ಉ ಚಿಕ್ಕ ಉ ಊ ಅಲ್ಲ ಊರು ಊಟ ಅಲ್ಲ ಉಪ್ಪಿನಕಾಯಿ ಉಂಟು ಉಂಡಾಡಿ ಉ ಓಕೆ ಸೊ ಇದನ್ನ ಹೇಗೆ ಹೇಳಬೇಕು ಓ ಅಂತ ಹೇಳಬೇಕು ಆದರೆ ಇದು ಎಲ್ಲೆಲ್ಲಿ ಬರುತ್ತೆ ಸ್ಪೆಲ್ಲಿಂಗ್ ಯಾವುದು ಇದಕ್ಕೂ ಮುಂಚೆ ನಾವು ಐ ಅಕ್ಷರ ನೋಡಿದ್ವಿ ಐ ಅಕ್ಷರಕ್ಕೆ ನಾವು ಉಚ್ಚಾರಣೆ ಏನು ಇ ಅದು ಎಲ್ಲಿ ಬರುತ್ತೆ ಅದಕ್ಕೆ ಅಲ್ಲಿ ಐ ಅನ್ನೋ ಅಕ್ಷರ ಬಂದಾಗ ಮಾತ್ರ ಅದು ನಮಗೆ ಇ ಅನ್ನೋ ಸೌಂಡ್ ಬರುತ್ತೆ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ ನಮಗೆ ಬಟ್ ಇಲ್ಲಿ ಉ ಅನ್ನೋ ಉಚ್ಚಾರಣೆ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಯು ಅಕ್ಷರದಲ್ಲಿ ಬರ್ಬೋದು ಡಬಲ್ ಓ ಅಕ್ಷರದಲ್ಲಿ ಬರ್ಬೋದು ಅಥವಾ ಓ ಯು ಇವೆರಡು ಅಕ್ಷರದಲ್ಲೂ ಬರ್ಬೋದು ಬರುತ್ತೆ ಊ ಅನ್ನೋ ಅಕ್ಷರ ಐ ಮೀನ್ ಉ ಅನ್ನೋ ಉಚ್ಚಾರಣೆ ಎಲ್ಲೆಲ್ಲಿ ಬರುತ್ತೆ ನಿಮಗೆ ಯು ಅಲ್ಲಿ ಬರ್ಬೋದು ಡಬಲ್ ಓ ಅಲ್ಲಿ ಬರಬಹುದು ಅಥವಾ ಓ ಯು ಅಲ್ಲಿ ಬರ್ಬೋದು ಬರೀ ಯು ಅಲ್ಲಿ ಎಲ್ಲಿ ಬರುತ್ತೆ ನೋಡಿ ಈಗ ಪುಟ್ ಇದನ್ನ ಪುಟ್ ಅಂತ ಹೇಳ್ಬೇಕಲ್ವಾ ಸೊ ಇಲ್ಲಿ ಈ ಸಿಂಬಲ್ ಇದೆ ನೋಡಿ ಅಂದ್ರೆ ಇಲ್ಲಿ ಯು ಇದೆ ಇಲ್ಲಿ ಯುದು ಉಚ್ಚಾರಣೆ ಏನು ಸೊ ಯು ಉಚ್ಚಾರಣೆ ಇಲ್ಲಿ ನಾವು ಅಂದ್ರೆ ಏನು ಇಲ್ಲಿ ಉ ಹಾಗಾಗಿ ಇದೇನಾಗುತ್ತೆ ಪುಟ್ ಪುಟ್ ಓಕೆ ಹಾ ಹೀಗೆ ಇಲ್ಲಿ ಯು ಇದೆ ಇಲ್ಲಿ ಇ ಸಿಂಬಲ್ ಇದೆ ಇದರ ಅರ್ಥ ಏನು ಅಗೇನ್ ಯು ಇದೆ ಉಕಾರ ಉಕಾರ ಹಾಕಬೇಕು ರೈಟ್ ಸೊ ಹಾಗಾಗಿ ಇದು ಎಫ್ ಯು ಎಫ್ ಯು ಏನಾಗುತ್ತೆ ಫ ಪ್ಲಸ್ ಉ ಇದೇನಾಗುತ್ತೆ ಹು ರೈಟ್ ಸೊ ಹಾಗಾಗಿ ಇದನ್ನ ಹಾಗೆ ಇದು ಪುಲ್ ಇಲ್ಲಿ ಯು ಇದೆ ಸೌಂಡ್ ಏನು ಉಲ್ ಪುಲ್ ಹಾಗೆ ಇದು ಯು ಇದೆ ಇಲ್ಲಿ ಉ ಸೌಂಡ್ ಇದೆ ಪುಷ್ ಇಲ್ಲಿ ಯು ಇದೆ ಇಲ್ಲಿ ಉ ಸೌಂಡ್ ಇದೆ ಉ ಬುಷ್ ಬುಷ್ ಓಕೆ ಹಾಗೆ ಇಲ್ಲಿ ಡಬಲ್ ಡಬಲ್ ಓ ಇದೆ ಡಬಲ್ ಓ ಇದ್ರೂ ನಾವು ಅದನ್ನ ಸಿಂಗಲ್ ಓ ಅಂತಾನೆ ಹೇಳೋದು ವಿಚ್ ಮೀನ್ಸ್ ಇದು ಇದೇನಾಗುತ್ತೆ ಇದು ಟುಕ್ ಇದು ಬುಕ್ ಓಕೆ ಲುಕ್ ಟುಕ್ ಬುಕ್ ಇದು ಕುಕ್ ಇದು ಶುಕ್ ಓಕೆ ದೀರ್ಘ ಎಳೀತಾ ಇಲ್ಲ ಲೂಕ್ ಕೂಕ್ ಅಂತ ಏನಿಲ್ಲ ಲೂಕ್ ಅಂತ ಇದ್ರೆ ನಿಮ್ಗೆ ಏನಿರುತ್ತೆ ಇಲ್ಲಿ ಈ ತರ ಇರುತ್ತೆ ಉ ಇದು ಉ ಇದು ಹ ನೆಕ್ಸ್ಟ್ ಇಲ್ಲಿ ಓ ಯು ಇದೆ ಇಲ್ಲಿ ಓ ಯು ಇದೆ ಅದರಲ್ಲಿ ಸಿಂಬಲ್ ಉ ಇದೆ ಓ ಯು ಉ ಓ ಯು ಉ ಸೊ ಓ ಯು ಇದ್ರೂನು ನಾವು ಅದನ್ನ ಉ ಅಂತಾನೆ ಹೇಳಬೇಕು ವಿಚ್ ಇಸ್ ಕ ಸಿ ಇದೆ ಓದ್ತೀರಾ ಸಿ ಓ ಯು ನಾವು ಹೆಂಗ್ ಓದಬೇಕು ಅಂತ ಓದಬೇಕು ಎ ಓದ್ತೀವಿ ನಾವು ಕ ಕ ಪ್ಲಸ್ ಉ ಕು ರೈಟ್ ಹಾಗಾಗಿ ಇದನ್ನ ಕುಡ್ ರೈಟ್ ಇದೇನು ಡಬ್ಲ್ಯೂ ಡಬ್ಲ್ಯೂ ಏನೇನು ಹೇಳ್ತೀವಿ ಇದು ಶುಡ್ ಓಕೆ ರೈಟ್ அது yes, really? mm. ಹೌದಲ್ವಾ ಅದೇ ಅದನ್ನೇ ನಾನು ಹೇಳ್ತಾ ಇರೋದು ಇಲ್ಲಿ ಊ ಇಲ್ಲ ಈಗ ಇದು ಚಿಕ್ಕದು ಈ ತರ ಸಿಂಬಲ್ ಇದ್ರೆ ಚಿಕ್ಕ ಈ ತರ ಸಿಂಬಲ್ ಇದ್ರೆ ದೊಡ್ಡ ಊ ಅಂದ್ರೆ ಇಲ್ಲಿ ಡಬಲ್ ಓ ಬಂದಿದೆ ಡಬಲ್ ಓ ಬಂದ್ರು ನೀವು ಡಬಲ್ ಓ ಬಂದ್ರು ಅದನ್ನು ಚಿಕ್ಕ ಹೂವೇ ಹೇಳ್ಬೇಕೆ ಹೊರತು ದೊಡ್ಡ ಹೂ ಹೇಳಂಗಿಲ್ಲ ಈ ಥರ ಹೇಳಂಗಿಲ್ಲ ಯಾಕೆ ಅಂದರೆ ನಿಮಗೆ ಸಿಂಬಲ್ ಇರೋದು ಇದು ಈ ಸಿಂಬಲ್ ಇದೆ ನೀವು ಇದನ್ನ ಈಗ ಡಿಕ್ಷನರಿಯಲ್ಲಿ ಇದನ್ನು ಹುಡುಕ್ತೀರಾ ನಿಮಗೆ ಅಲ್ಲಿ ಏನು ಸಿಗುತ್ತೆ ಅಂದರೆ ಎಲ್ ಅಂತ ಸಿಗುತ್ತೆ ಇದು ಸಿಗುತ್ತೆ ಆಮೇಲೆ ಕೆ ಸಿಗುತ್ತೆ ಇದರ ಅರ್ಥ ಏನು ಈ ಸಿಂಬಲ್ನ ನಾವು ಚಿಕ್ಕ ಹೂ ಅಂತಲೇ ಹೇಳಬೇಕು ಈ ಸಿಂಬಲ್ದು ಉಚ್ಚಾರಣೆ ಏನು ಸಣ್ಣ ಹೂ ೂಕ್ ಅಲ್ಲ ಲುಕ್ ಎರಡು ಸೊನ್ನೆ ಬಂದ್ ಅಲ್ಲ ಎರಡು ಹೋ ಬಂದಿದೆ ಬಟ್ ಅದನ್ನ ಉ ಅಂತ ಹೇಳಂಗಿಲ್ಲ ಓಕೆ ಅದು ಹಂಗೆ ಹೇಳಬೇಕು ಅಂತ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ ಈಗ ಇಲ್ಲಿ ಎರಡು ಹೋ ಇದ್ರು ಎಳೆಯಂಗಿಲ್ಲ ದೀರ್ಘ ಇಲ್ಲ ಅದೇ ತನ ಇಲ್ಲಿ ಹೇಳ್ತಾ ಇರೋದು ಹಾ ಅದನ್ನೇ ನಾನು ಹೇಳ್ತಾ ಇರೋದು ಅದಕ್ಕೆ ತಾನೇ ಈಗ ಪಾಠ ಅದರದೇನೇ ಪಾಠ ಈಗ ನೀವು ಅಕ್ಷರಗಳನ್ನ ತಾಳೆ ಹಾಕ್ಬೇಡಿ ಅಕ್ಷರಗಳು ಹೀಗೆ ಬಂದಾಗ ಅದೇ ಹೇಳ್ತಾ ಇರೋದು ಡಬಲ್ ಓ ಬಂದಿದೆ ಆದರೆ ನಾವು ರಸ್ವ ಇದು ಹೇಳಬೇಕು ಹೂ ಹೇಳಬೇಕು ಉಪ್ಪಿನಕಾಯಿ ಉಂಡ ಆಮೇಲೆ ಇನ್ನೇನು ಇದನ್ನೇ ಹೂ ಅಲ್ಲಿ ಬರುವಂಥದ್ದು ಲುಕ್ ಕುಕ್ ಶುಕ್ ಟುಕ್ ಹುಕ್ ಅಂತಲೇ ಹೇಳಬೇಕು ಹೊರತು ಲೂಕ್ ಕೂಕ್ ಹೂಕ್ ಅಂತ ಹೇಳಂಗಿಲ್ಲ ಅಂತಲೇ ಹೇಳ್ತಾ ಇರೋದು ಇಲ್ಲಿ ಈ ಸಿಂಬಲ್ ಯಾಕೆ ಹಾಕಿದ್ದೀವಿ ಈ ಚಿಕ್ಕ ಹೂವು ಹಾಕಬೇಕು ಅಂತಾನೆ ತಾನೆ ಈ ದೊಡ್ಡ ಹೂ ಬಂದ್ರೆ ಅಲ್ಲ ದೀರ್ಘ ಹೂ ಬಂದರೆ ಈ ಥರ ಸಿಂಬಲ್ ಬರುತ್ತೆ ಅಂತಲೇ ಹೇಳ್ತಾ ಇರೋದು ಟೈಮ್ ಆಯ್ತು ಓಕೆ ಸೊ ಹಾಂ ಅರ್ಥ ಆಯ್ತಲ್ಲ ಎಲ್ರಿಗೂ ಇದನ್ನು ನೀವು ವರ್ಡ್ಸನ್ನು ಈ ನಾನು ಪಿ ಡಿ ಎಫ್ ಕಳಿಸ್ತೇ ಇದಿರೋದು ಇದನ್ನ ಸ್ವಲ್ಪ ನೋಡಿ ನೋಡಿಬಿಟ್ಟು ಅದನ್ನು ಬರಿಯೋಕೆ ಟ್ರೈ ಮಾಡಿ ಸಿಂಬಲ್ಗಳನ್ನ ಬರೀರಿ ಕೈಯಲ್ಲೇ ಬರೀಬೇಕು ಓಕೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಬರ್ಸ್ತೀನಿ ಆ್ಯಕ್ಚುಲಿ ಇವತ್ತೇ ಬರಸ್ಬೇಕು ಅಂತಿದ್ದೆ ನಾನು ಇದು ಮಾಡ್ತಾ ಮರ್ತ್ಬಿಟ್ಟೆ ನಾನು ಓಕೆ ಸೊ ಅದನ್ನು ಬರಿಬೇಕು ನೀವಾಗೇ ಸಿಂಬಲ್ನ ಕೈಯಲ್ಲಿ ಬರಿಬೇಕು ಬರೆದು ಅಭ್ಯಾಸ ಮಾಡಬೇಕು ಆವಾಗಲೇ ಅದು ನೆನಪಲ್ಲಿ ಉಳಿಯೋದು ಈಗ ಒಂದು ಪದನ ನೀವು ಈ ಥರ ಬರೀರಿ ನೀವು ಪುಟ್ಟ ಅಂತ ಬರೀರಿ ಅದಕ್ಕೆ ಹಿಂಗೆ ಸಿಂಬಲ್ ಬರೀರಿ ಬಟ್ ಫುಲ್ ಈ ಥರ ಸಿಂಬಲ್ ಬರೆದಾಗ ಏನಾಗುತ್ತೆ ಅಂದರೆ ಈ ಸಿಂಬಲ್ ನಿಮಗೆ ನೆನಪಲ್ಲಿ ಇರುತ್ತೆ ಅದು ಎಲ್ಲಿ ಹಾಕಬೇಕು ಯು ಬಂದಾಗ ಹಾಕಬೇಕು ಆಮೇಲೆ ಎಲ್ಲಿ ಹಾಕಬೇಕು ಓ ಡಬಲ್ ಓ ಬಂದಾಗಲೂ ಹಾಕಬೇಕು ಎಲ್ಲಿ ವರ್ಡ್ಸ್ ಇದು ಓ ಯು ಬಂದಾಗ ಇದೇ ವರ್ಡ್ ಇಷ್ಟೇ ವರ್ಡ್ಸ್ ಓ ಯು ನಿಮಗೆ ಇಷ್ಟೇ ಬರೋದು ಬೇರೆ ಯಾವುದು ಬರೋದಿಲ್ಲ ಲುಕ್ಕಲ್ಲೂ ಅಷ್ಟೇ ಇದರಲ್ಲೂ ಆಲ್ಮೋಸ್ಟ್ ಬರುತ್ತೆ ಬೇರೆ ಒಂದು ಒಂದೆರಡು ಮೂರು ಬರ್ಬೋದು ಅಷ್ಟೇ ಇದರಲ್ಲಿ ಒಂದಷ್ಟು ಬರುತ್ತೆ ಅಷ್ಟೇ ಓಕೆ ರೈಟ್ ಸಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್ ಗುಡ್ವಾನ್